ಎಸ್, ಇದು news eighteen mega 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 exclusive story. ಇದು ಇನ್ನೆಲ್ಲೂ ಕೂಡ ಇರದಂತ ಸ್ಫೋಟಕ ಸುದ್ದಿಯನ್ನ ನ್ಯೂಸ್ ಏಟೀನ್ ನಿಮ್ಮ ಮುಂದೆ ಇಡ್ತಾ ಇದೆ. yogesh gowda ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇದೆ. ಯಾವುದು ಆ ಕೊಲೆ ಕೇಸ್ ಅಂತ ಹೇಳ್ತಾ ಇದ್ದೆ, ಆ ಕೊಲೆ ಕೇಸ್ ಈ ಕ್ಷಣದವರೆಗೂ ಕೂಡ ಸದ್ದನ್ನ ಮಾಡ್ತಾ ಇದೆ. ಎಲ್ಲಾ ಪಕ್ಷದ ನಾಯಕರು ಕೂಡ ಮಾತನಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೆ. ಆ ಕೊಲೆ ಕೇಸ್ ಬೇರೆ ಯಾವುದು ಅಲ್ಲ, yogesh gowda ಕೊಲೆ ಕೇಸ್. ಬಿಜೆಪಿಯ ಮುಖಂಡ, ಬಿಜೆಪಿಯ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದ yogesh gowda ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಸ್ಫೋಟಕ ಟ್ವಿಸ್ಟ್ಗಳು ಸಿಗ್ತಾನೆ ಹೋಗ್ತಾ ಇದೆ. vinay kulkarni ಅವರನ್ನ ಬಂಧನ ಮಾಡಲಾಗಿದೆ, ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ ಸಿಬಿಐ ಮುಂದೆ. ಈ ಸಂದರ್ಭದಲ್ಲಿ ನಾನಾ ರಹಸ್ಯಗಳು ಕೂಡ, ಸೀಕ್ರೆಟ್ಗಳು ಕೂಡ ಬಹಿರಂಗವಾಗ್ತಾ ಇದೆ. ಅದರಲ್ಲಿ ಇದು ಕೂಡ ಒಂದಾಗಿದೆ. ಇದು ನ್ಯೂಸ್ ಏಟೀನ್ ನ mega exclusive story. Yogesh Gowda ಕೊಲೆ ಬಳಿಕ ಏನೆಲ್ಲ ಆಗಿತ್ತು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಪತ್ನಿ ಮಲ್ಲಮ್ಮ ಹೈಜಾಕ್ ಆದ್ಮೇಲೆ ಆಗಿದ್ದಾದ್ರೂ ಏನು? ಇದು ನ್ಯೂಸ್ ಏಟೀನ್ ನ ಮೆಗಾ ಎಕ್ಸ್ಕ್ಲೂಸಿವ್ ಆದಂತ ಸ್ಟೋರಿ. ಏನಾಯ್ತು ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ. yogesh gowda ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಸುದ್ದಿಯನ್ನು ಕೂಡ news eighteen Kannada ಮೊದಲು ಬ್ರೇಕ್ ಮಾಡಿತ್ತು, ನಿಮಗೂ ಕೂಡ ಗೊತ್ತಿದೆ. ಯಾಕೆಂದ್ರೆ ಈ ಒಂದು ಕೊಲೆ ಪ್ರಕರಣ ಆದ ನಂತರ ಈ ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವಂತ ನಿಟ್ಟಿನಲ್ಲಿ ಅಲ್ಲಿ yogesh gowda ಅವರ ಸಹೋದರನನ್ನು ಕೂಡ ಎನ್ಕೌಂಟರ್ ಮಾಡುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ನಡೆದಿತ್ತು. ಪೊಲೀಸ್ ಇಲಾಖೆ ಕೂಡ ಕೈ ಜೋಡಿಸಿತ್ತು ಅನ್ನೋದನ್ನ ಬ್ರೇಕ್ ಮಾಡಿದ್ದು ನ್ಯೂಸ್ ಏಟೀನ್ ಕನ್ನಡನೇ. ಈಗ ಮತ್ತೊಂದು ಸುದ್ದಿಯನ್ನ ಕೂಡ ನಾವೇ ಬ್ರೇಕ್ ಮಾಡ್ತಾ ಇದೀವಿ. yogesh gowda ಕೊಲೆ ಬಳಿಕ ಮಲ್ಲಮ್ಮಗೆ ಗಾಳವನ್ನ ಹಾಕಲಾಗಿತ್ತು. ಮಲ್ಲಮ್ಮ, yogesh gowda ಅವರ ಪತ್ನಿ ಮಲ್ಲಮ್ಮಗೆ ಗಾಳವನ್ನ ಹಾಕಲಾಗಿತ್ತು. ದುಡ್ಡು ಕೊಟ್ಟು ಬಾಯನ್ನ ಮುಚ್ಚಿಸ್ಲಿಕ್ಕೆ ಮಹಾ ಸಂಚನ್ನ ರೂಪಿಸಿದ್ರು. ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣವನ್ನ ಕಂಪ್ಲೀಟ್ ಆಗಿ ಮುಚ್ಚಿ ಹಾಕುವಂತ ನಿಟ್ಟಿನಲ್ಲಿ ಅವರ ಪತ್ನಿಗೆ ಗಾಳವನ್ನ ಹಾಕಿದ್ರು. ಅದು ದುಡ್ಡು ಕೊಟ್ಟು ಈ ಒಂದು ಪ್ರಕರಣವನ್ನ ಮುಚ್ಚಾಕ್ಬಿಡೋಣ ಅಂತ ಕಾಂಗ್ರೆಸ್ ನಾಯಕರಿಂದಲೇ ನಡೆದಿತ್ತ ಪ್ಲಾನ್ ಅನ್ನುವಂತ ಒಂದು ಪ್ರಶ್ನೆ ಈಗ ಎದುರಾಗಿರುವಂತದ್ದು. ಯಾಕೆಂದ್ರೆ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತ ಹೆಸರುಗಳು ಯಾರ್ದು ಅಂತ ನಿಮ್ಗೂ ಕೂಡ ಗೊತ್ತಿದೆ. ಮಾಜಿ ಸಚಿವ vinay kulkarni ಅವರು ಪ್ಲಾನ್ ಅನ್ನ ಮಾಡಿದ್ರ ಅನ್ನುವ ಪ್ರಶ್ನೆ ಈಗ ಎದ್ದಿರುವಂತದ್ದು. ನಾಗರಾಜ್ ಗೌರಿ ಮೂಲಕ ಮಲ್ಲಮ್ಮಗೆ ಗಾಳವನ್ನ ಹಾಕಲಾಗಿತ್ತ, ಆಪ್ತ ನಾಗರಾಜ್ ಗೌರಿಯಿಂದಲೇ ಸಂಧಾನವನ್ನ ಮಾಡಿಸಲಾಗಿತ್ತ ಅನ್ನುವ ಪ್ರಶ್ನೆ ಕೂಡ ಕಾಡ್ತಾ ಇದೆ ಈ ಪ್ರಕರಣದಲ್ಲಿ. ಯಾಕೆಂದ್ರೆ ಅವರನ್ನು ಕೂಡ ಪದೇ ಪದೇ ಸಿಬಿಐ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾನೆ ಇದ್ದಾರೆ. ಮಲ್ಲಮ್ಮರನ್ನ ಹೈಜಾಕ್ ಮಾಡಿದ್ದ ಕಾಂಗ್ರೆಸ್ ಲೀಡರ್ ಬಸವರಾಜ ಮುತ್ತಗಿ, ನಾಗರಾಜ್ ಗೌರಿ ಸೂತ್ರಧಾರಿಯಾಗಿದ್ರ ಈ ಪ್ರಕರಣದಲ್ಲಿ. ಈ ಕೊಲೆ ಪ್ರಕರಣವನ್ನ ಮುಚ್ಚಿ ಹಾಕುವಂತ ನಿಟ್ಟಿನಲ್ಲಿ ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ಲೀಡರ್ಸ್ಗಳು ಸಭೆಯನ್ನ ಮಾಡಿದ್ರಂತೆ. ಈ ಒಂದು ಪ್ರಕರಣ ಮುಚ್ಚಿ ಹಾಕುವಂತ ನಿಟ್ಟಿನಲ್ಲಿ ಒಂದು ಕೋಟಿ ಅರವತ್ತು ಲಕ್ಷಕ್ಕೆ ಒಂದು ಕೋಟಿ ಅರವತ್ತು ಲಕ್ಷಕ್ಕೆ ಮಲ್ಲಮ್ಮ ಅವರನ್ನ ಡೀಲ್ ಮಾಡುವಂತ ನಿಟ್ಟಿನಲ್ಲಿ ಇಲ್ಲಿ ಸಂಧಾನ ಪ್ರಕ್ರಿಯೆಗಳು ನಡೆದಿತ್ತಂತೆ. ಲೆಕ್ಕ ಹಾಕಿ ಈ ಪ್ರಕರಣ ಸದ್ದು ಮಾಡ್ತಿದ್ದ ಹಾಗೆ, ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿದ್ದ ಹಾಗೆ ಎಲ್ಲಿ ನಾವು ತಗ್ಲಾಕೊಂಡ್ಬಿಡ್ತೀವಿ ಅನ್ನುವ ಒಂದು ಕಾರಣಕ್ಕೋಸ್ಕರ ಒಂದು ಕೋಟಿ ಅರವತ್ತು ಲಕ್ಷಕ್ಕೆ ಪ್ರಕರಣವನ್ನ ಮುಚ್ಚಾಕ್ಬಿಡೋಣ ಅನ್ನುವಂತ ನಿಟ್ಟಿನಲ್ಲಿ ಮುಂದಾಗಿದ್ರಂತೆ. ಮಲ್ಲಮ್ಮಗೆ ಅರವತ್ತು ಲಕ್ಷವನ್ನ ಕೊಟ್ಟಿದ್ರಂತೆ ನಾಯಕರು ಅಂತ ಹೇಳಲಾಗ್ತಾ ಇದೆ. ಇನ್ನೂ ಒಂದು ಕೋಟಿ ಕೊಡುವಂತೆ ಬೇಡಿಕೆಯನ್ನ ಇಟ್ಟಿದ್ರು ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಅದು ವಿನಯ್ ಕುಲಕರ್ಣಿಯಿಂದಲೇ ಹಣವನ್ನ ಸಂದಾಯ ಮಾಡಲಾಗಿತ್ತ.